ಹೊಲಕ್ ಬ್ಯಾಡ್ರಲಿ, ಅಲ್ಲಿ ನಮ್ಮ ದೊಡ್ಡಪ್ಪಾರ್ದು ಮಾವಿನ ಗಿಡ ಐತಲ್, ಮಾವಿನ ಹಣ್ಣು ಹರ್ಕೊಂಬரும் ಬರ್ರಿ ಹೋಗಿ.
ಬೈದು ಅಲ್ಲೇ ಅವ್ರ ಮೈನನ್ ಹರಿದ್ರ.
ಏನಂತಾರ ಬಿಡ್ಲೆ, ಅವ್ರಿಗೆ ಗೊತ್ತಾದ್ರ ಬೈತಾರ, ಗೊತ್ತಾಗಲ್ಲಂಗ ತುಳುಗ್ಲೆ ಹರ್ಕೊಂಬರುನ್ರಿ ಹೋಗಿ.
ನಮ್ಮ ಮಮ್ಮಿ ನಮ್ಮ ಪಪ್ಪ ಬೈತಾರಲ್ಲಿಪ್ಪ ಅಡ್ಡಾಡಕತ್ರ.
ಹೋಗೋಣ ನಡ್ರಿ, ನನಗೂ ಬೇಜಾರಾಗೈತಿ. ಜಲ್ದಿ ಹೋಗಿ ಜಲ್ದಿ ಬರುನ್ ಬರ್ಲಿ. ಈಗ ಹೋಗುನ್ರಲ್ಲೇ, ನಮ್ಮ ದೊಡ್ಡಪ್ಪ ಊಟಕ್ಕೆ ಬಂದಾನ, ಅಷ್ಟೊಳಗ ಊಟ ಮುಗಿಸ್ಕೊಂಡು ಹೋಗ್ಕೊಡ್ದ ಮಾವಿನ ಹಣ್ಣು ಹರ್ಕೊಂಡ್ ಬಂದ್ಬಿಡುನ್ರಿ.
ಏ ನಡ್ರಿ, ಹಂಗಿದ್ರಿ ಈಗ ಹೋಗೋಣ್ರಿ.
ದೂರ ಭಾಳ ಐತೇನ್ರಲ್ಲ ಇನ್ನು?
ಕಾಣಕತ್ತೈತಲ್ರಿ ಅದ ತೋಟ.
ಓಯ್ ನೋಡ್ರಿ, ಆ ಕಡೆ ಈ ಕಡೆ ಯಾರ್ಡ್ರ ಕಾಣತಾನ.
ಹೌದ್ರಲೇಪ, ಆ ಕಡೆ ಈ ಕಡೆ ನೋಡ್ಕೊಂಡು ಹೋಗುನ್ರಿ, ಇಲ್ಲಾಂದ್ರೆ ನಮ್ಮ ದೊಡ್ಡಪ್ಪನ ಮುಂದೆ ಯಾರನ್ನಾರ ಹೇಳಿದ್ರೆ ನಮ್ಮ ಚರ್ಮನ ಸುಲಿತಾನ. ಯಾರು ಕಾಣವಲ್ರಿ, ನಡ್ರಿ ಬಡ ಬಡ ಹೋಗುನ್.
ಇಲ್ಲಿ ಯಾರು ಇಲ್ರಲಿ, ಒಬ್ರು ಇಲ್ಲ, ಜಲ್ದಿ ಜಲ್ದಿ ನಡ್ರಿ.
ಹಣ್ಣು ಎಷ್ಟದಾವ್ಲಿ ಗಿಡದಾಗ.
ನೋಡಾಕ ಅಷ್ಟ ಅಲ್ಲಿ, ತಿನ್ನಾಕನು ಅಷ್ಟು ಟೇಸ್ಟ್ ಅನ್ನೋದವು. ನೋಡುದಾತ ಹರಿ ನಡ್ರಿ ಪಟ ಪಟ.
ಹೋಗೋಣ ನಡ್ರಿ, ಹೋಗೋಣ ನಡ್ರಿ.
ಎನ್ನ ನನ್ ದುಬ್ಬದ ಮ್ಯಾಗ ಹೊತ್ತಿದ್ದಿ ನೀನು, ಅಯ್ಯೋ ಯಪ್ಪ, ದೌಡ್ನ ಹರಿಲೇಪ.
ಹರ್ಯಾಕತ್ತನ್ ತಡಿಲೇ, ನಿಲ್ಕಾತಾವು.
ನನಗೆ ಇಲ್ಲೇ ನಿಲ್ಕತ್ತಾವ, ನೀವು ಒಬ್ರ ಮೇಲೆ ಒಬ್ರು ಹತ್ತಿ ತೆಗಿಯತ್ತಿರ್ಲಿಪ್ಪ.
ದೊಡ್ಡ ಮನೆಗೆ ಕೊಟ್ಟೇನಂತ ನಮ್ಮವ್ವನ ಹೊಳಿ ಕಳಿಸ್ಯಾನ. ನಮ್ಮನಿಗೆ ಕೊಟ್ಟಿದ್ರ ನಾನು ಕೊಲ್ತಿದ್ನ ನಿನ್ನ, ಸಾಲ ಕೊಡಾನ ಕೊಟ್ಟೆನಿ ನಿನ್ನ, ಅದಕ್ಕೆ ಅಣತೇನ ಅದು ದೊಡ್ಡ ಮನಿತಾನ. ಮಾವ ಕೊಟ್ಟಾನಂತ ಮದುವೆಯಾಗೇನ ರಾಣಿ, ಎಂತದ ನಿಮ್ಮ ಮನಿತಾನ, ನಿಮ್ಮಪ್ಪ ರೊಕ್ಕ ಕುಂತಾನ. ರೊಕ್ಕ ಕೇಳಿದರೆ ನನ್ನ ಕುರಿಮರಿ ಕೊಡ್ತಿದ್ನೇನು ಹೇಳ. ನನ್ನ ರಾಣಿ ನನ್ನ ರಾಣಿ, ಮದುವೆಯಾದಿ ಮೊನ್ನೆ ಮೊನ್ನೆ ಹೇಳಿದರ ಕೇಳಲಿಲ್ಲ, ಹೇಳಿದರ ಕೇಳಲಿಲ್ಲ, ಗಪ ಚುಪ್ಪ ಮದುವೆಯಾದಿ. ನನ್ನ ರಾಣಿ ನನ್ನ ರಾಣಿ, ಗಂಡನ ಊರಿಗೆ ಕರಿಬ್ಯಾಡ ಕರಿಬ್ಯಾಡ, ಹೊಳ್ಳೆ ತವರಿಗೆ ಬಂದರು ಮರಿಬ್ಯಾಡ. ನನ್ನ ರಾಣಿ ನನ್ನ ರಾಣಿ ನನ್ನ ರಾಣಿ, ಮದುವೆಯಾದಿ ಮೊನ್ನೆ ಮೊನ್ನೆ ಹೇಳಿದರ ಕೇಳಲಿಲ್ಲ, ಹೇಳಿದರ ಕೇಳಲಿಲ್ಲ, ಗಪಚುಪ್ಪ ಮದುವೆಯಾದಿ ನನ್ನ ರಾಣಿ ನನ್ನ ರಾಣಿ.
ಸಾಕನ್ರಲ್ಲೇ ಹಣ್ಣು ಹರಿದ.
ಏ ತಡಿಯೋ, ಇನ್ನೊಂದೆರಡು ಹರಿನ.
ಏ ಯಾರೋ ಬರಾಕತ್ತಂಗ ಸಪ್ಪಳಾಗೈತಲ್ಲಲ್ಲಿ.
ಹೌದ್ಲಿ, ಕೇಳ್ಸಾಕತ್ತೈತಿ, ಯಾರೋ ಬರತ್ತಾರ ನೋಡ್ರಿ.
ಏ ನಾನು ಹಿಡ್ಕೊರ್ಲಿ, ನಾನು ಬೀಳ್ತಾನೆ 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 ಬೀಳ್ತಾನೆ.
ಯಪ್ಪ, ನನ್ನ ತಲೆಯೋ ಮೂಗು ಯವ್ವ.
ಯಾರ ಬಂದ್ರಲ್ಲಿ ಕಾಣ್ಸತೈತಿ.
ಊಟಕ್ಕೆ ಹೋಗಿದ್ನೀಗ. ಊಟ ಮಾಡಿ ಬರುವಾಗ ನನ್ನ ಗೆಳೆಯ ಒಬ್ಬ ಭೇಟಿ ಆದ್ನ. ಲೇ, ನಿನ್ನ ಹಳೆ ಲವರ್ ಬಂದಾಳ ಅಂತೇಳಿ ಕೇಳಿ ಏನು ಖುಷಿ ಆಯ್ತಪ್ಪ ನನಗೆ. ಹಾಂ, ಭಾರಿ ಖುಷಿ ಆಯ್ತು ಬಿಡು. ಹೋಗಿ ಒಂದಿನ ಮಾತಾಡ್ಸಿ ಬರ್ಬೇಕಕಿನ್ನ.
ಏನೋ ಮಾತಾಡೋ ಧ್ವನಿ ಕೇಳತ್ತಲ್ಲ ಮಾವಿನ ಗಿಡ ಕೇಳ. ಯಾರು ಮಾವಿನಕಾಯಿ ಹರತ್ತಾರ ಏನೈತಿ? ಮಾವಿನ ಹರಿಯಾಕ ಬಂದಾರ ಇವ್ರಿಲ್ಲಿ. ಇವ್ರು ಹಿಡ್ದಾಳ ಹಡ ಐತಾರ್ಲೆ ಹುಸ್ಸೊಳೆ ಮಕ್ಕಳ್ರೆ ಕದೂಲೆ ಬಂದು ಮಾವಿನ ಹಣ್ಣು ಹರಿಯಾಕ.
ಅಬ್ದುಲ್ಲಿ, ಅಬ್ದುಲ್ಲಿ, ನಿಮ್ಮ ದೊಡ್ಡಪ್ಪ ಬರತ್ತ ನೋಡ್ಲಿ ಇಲ್ಲಿ ನಮ್ಮನ್ನ ನೋಡಿ ನನ್ಲಿ.
ಆ, ಎಲ್ಲಿ ನಮ್ ದೊಡ್ಡಪ್ಪ ಕಾಣಕತ್ತಾನ? ಅಯ್ಯೋ ಯಪ್ಪ, ನಾವೇನ್ರ ಸಿಕ್ಕಾಕೊಂಡ್ವಿ ಅಂದ್ರೆ ನಮ್ಮ ನಮ್ಮ ಬಾರ್ರಿ ಕಟ್ಟಿತಾನಿಗ್. ಮತ್ತೆ ನಾಲ್ಕು ಮಂದಿನ ಹಣ್ಣಗಾಯ ನೀರಗಾಯ ಆಗೊಂಡ್ ಕಟ್ಟಿತಾನಿಗ ನಮ್ಮನ್ನ.
ನಮ್ಮನ್ನ ನೋಡ್ಯಾನ ಅನ್ನಿಸ್ತತ್ಲೆ, ಅದಕ್ಕೆ ಈ ಕಡೆ ಮಾವಿನ ಗಿಡದ ಕಡೆ ಬರತ್ತ ನಾವು.
ಓಡ್ ಹೋಗುಣ್ರನ್ರಿ, ಇಲ್ಲಿ ಗಿಡದ ಮರಿಗೆ ಅಡ್ಕೋನ.
ಅಡ್ಕೊಂಡ್ರಲಿ ಮತ್ತೆ ಓಡ್ ಹೊಂಟ್ರೆ ಈಗ ಅವ್ನ ಕೈಯಾಗ ಸಿಗ್ತೇವೆ ನಾವು. ಇಲ್ಲಿ ಗಿಡ ಮರಿ ಅಡ್ಕೊಂಡು.
ರವೀನಾ, ಬರ್ಲಿ ಇಲ್ಲಿ, ಜಲ್ದಿ ಅಡ್ಕೊಂಡ್ ಬರ್ರಿ.
ನೋಡಕತ್ತಾನ ಅಲ್ಲಿ ನಮ್ಮ ಕಡೆ ಅವ.
ಹರಿದಾಳ ಹಡ ಇರೋರು ಇಲ್ಲೇ ಬಾಯ ಆಗತ್ತೈತಿ. ಎಲ್ಲಿ ಹೋದ್ರಿ ಇವ್ರು? ನಾ ಬಂದಿದ್ ನೋಡಿ, ಇಲ್ಲೇ ಗಿಡದಿಂದ ಆಡ್ಕೊಂಡಾರ ಅವ್ರು.
ಪ್ರವೀಣ, ನಮ್ ದೊಡ್ಡಪ್ಪ ಇಲ್ಲೇ ಬಂದವನ್ ಲೀಪ, ನಮ್ಮನ್ನ ಹುಡುಕ್ಯಾಡಕತ್ತಾನ ಕಾಣಸತಿ.
ಮಾತಾಡಬೇಡ, ಸುಮ್ಕಿರ್ಲಿ, ಕೇಳಿಸ್ತತಿ.
ಈ ಕಡೆ ನೋಡಕತ್ತಾನ್ರಲ್ಲ ನಿಮ್ ದೊಡ್ಡಪ್ಪ.
ಗಿಡದಿಂದ ಆಡ್ಕೊಂಡಾರ ಏನಿವ್ರು? ಹರ್ದಾಳ ಹಡ ಇಲ್ಲದಿರ ನೀವು? ಅಬ್ದುಲೆ, ನೀ ಕರ್ಕೊಂಬಂದಿ ಅನ್ಲೇ ಎಲ್ಲಾರ್ನು? ಬರ್ತೀರೇ ಮತ್ತೆ ನಿಮಗೆ ತಗೋಲೆ. ಎಷ್ಟು ಮಂದಿದಿರ್ಲಿ ನೀವು?
ಅಪ್ಪ, ಒಂದ ಮಾಯಿನ ಹರ್ಕೊಂಡು ಎಲ್ಲಾರು ತಿಂದೆ, ನಾವು ಬಾಳ್ ಹರ್ದಿಲ್ಲ.
ಯಾರ್ಯಾರು ಎಲ್ಲಾರನ್ನೂ ಕರೀಲಿ ಹೊರಗವ್ರು.
ನಾ ಪುಟ್ಟೆ, ರಾಹುಲ್ ಅಣ್ಣ ಎಲ್ಲಾರು ಬರ್ರಿ.
ಅಯ್ಯೋ, ಎಲ್ಲರೂ ಸಿಕ್ಕಾಕೊಂಡು ಇಲ್ಲಿ ಹೊಡಿತಾರೆ ಇನ್ನವ್ರು ನಮ್ಮನ್ನ.
ದೊಡ್ಡಪ್ಪ, ಹೊಡಿಬೇಡ.
ಇನ್ನೇಮ್ ಈ ಕಡೆ ಬಂದ್ರೆ ಅಂದ್ರೆ ಅವಾಗ ಐತಿ ನಿಮಗೆ.
ಈಗ ಓಡುಂ ಬರ್ಲಿ, ಅವ್ರ ದೊಡ್ಡಪ್ಪ ಕಡೆ ಹೋಗ್ಯಾನ. ಈಗ ಹೋಗುನ್ ನಡ್ರಿ, ನಮ್ ದೊಡ್ಡಪ್ಪ ಕಡೆ ಹೋದ್ನ.
ನಿಂದ್ರಲೇ, ನಾವು ಬರ್ತೀವಿ.
ಏ ನಿಂದ್ರಲಿ, ನಾನು ಸಿಗಸ್ ನೀವು ಎಲ್ಲರೂ ಹೋದ್ರನ.